ಇವತ್ತಿನ ದಿವಸ ಈ ಸಭೆಗೆ ಆಗಮಿಸಿರುವಂಥ ಜಿಲ್ಲಾಧ್ಯಕ್ಷರಾಗಿರುವಂಥ ಆಶೀಫ್ ವಾಲಿಕರ್ ಅವರೇ, ಈ ಇಲ್ಲಿಯವರೆಗೆ ಮುದ್ದೇಬಿಹಾಳದಾಗ ಸಾಹಿತ್ಯ ಕ್ಷೇತ್ರ ಅಂದ್ರೇನು, ಅಲ್ಲಿಂದ ಇಲ್ಲಿವರೆಗೆ ಸಾಹಿತ್ಯ ಕ್ಷೇತ್ರಕ್ಕೆ ಬೆನ್ನೆಲುಬಾಗಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಿಂತಿರುವಂಥ ಎಂ ಬಿ ನಾವದಗಿ ಕಾಕ ಅವರೇ, ಅದೇ ರೀತಿಯಾಗಿ ನಮಗೆ ನಾ ಇನ್ನೂ ಸಣ್ಣವಿದ್ದಾಗಲಿಂದಲೇ ನನ್ನ ಜೊತೆಗೆ ಗೌಡ್ರ ಗೌಡ್ರ ಅಂತ ಬೆಳ್ಕೊಂತ ನನ್ನ ಬೆಳೆಸ್ಕೊಂತ ಬಂದಂಥ ವಿಜಯಕರ ಅಧ್ಯಕ್ಷರೇ, ಅದೇ ರೀತಿಯಾಗಿ ತಾಳಿಕೋಟೆಯಿಂದ ಆಗಮಿಸಿರುವಂಥ ನಮ್ಮ ಆರ್ ಎಲ್ ಕೊಪ್ಪದವರೇ, ಬಿಳೆಬಾವಿ ಅವರೇ, ಅದರ ನಂತರ ನಮ್ಮ ಕಾಳೆ ಅವರೇ, ನಮ್ಗೆ ಆ ಪಾಟಿ ಪಟೇಲ್ ಅವರೇ, ಜಾನ್ವೇಕರ್, ನಮ್ಮ ಸಿಕಂದರ್ ಜಾನ್ವೇಕರ್ ಹೋದ್ರ ಕಾಣ್ತಾರೆ, ಸಿಕಂದರ್ ಜಾನ್ವೇಕರ್, ಇಲ್ಲಿಗೆ ಆಗಮಿಸಿರುವಂಥ ನಮ್ಮೆಲ್ಲ ಗೆಳೆಯರೇ, ಅದರ ನಂತರ ಜಯಶ್ರೀ ಅಕ್ಕೋರೆ, ಅದರ ನಂತರ ಮೇಡಮ್ ಅವರು, ಈ ಚೈತನ್ಯ ಮೇಡಮ್ ಅವರು ಇವತ್ತಿನ ದಿವಸ ಆಕಸ್ಮಿಕವಾಗಿ ಅಂದ್ರೆ ಮೇಡಮ್ ಅವರು ನನಗೆ ಹಿಂದೊಂದು ಮೆಸೇಜ್ ಹಾಕಿದ್ರಿಲ್ಲ, ಸಿದ್ದೇಶ್ವರ ಅಪ್ಪನವ್ರದ್ದೊಂದು ಪುಸ್ತಕ ನಿಮ್ಮ ನೇತೃತ್ವದಾಗ ಬಿಡುಗಡೆ ಆಗ್ಬೇಕಂತ ಒಂದು ಮೆಸೇಜ್ ಹಾಕಿದ್ರು ನನಗೆ. ಆಯ್ತು ರೀ ಮೇಡಮ್ ಅಂತ ನಾ ರಿಪ್ಲೈ ಮಾಡಿದ್ದೆ. ಅದು ನನಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ, ಏನಂತ ಮೇಡಮ್ ಅವ್ರು ಎದಕ್ಕೆ ಹಾಕ್ಯಾರ ಅನ್ನೋದು ನನಗೆ ಕಲ್ಪನೆ ಇದ್ದಿಲ್ಲ. ಆದ್ರೆ ಇವತ್ತು ನಮ್ಮ ಮುಲ್ಲಾ ಸರ್ ಇವತ್ತಿಲ್ಲ, ಜೆ ಡಿ ಮುಲ್ಲಾ ಸರ್ ಇಲ್ಲ, ಅವರು ನನಗೆ ಮ್ಯಾಗ ಮ್ಯಾಗ ಬರೋರು ಜೆ ಡಿ ಮುಲ್ಲಾ ಸರ್.
ಊರಾಗಿಲ್ರಿ ಅವ್ರ ಪೈಕಿ ಹೋಗ್ಯಾರ.
ಇಲ್ರಿ ಇಲ್ಲ ನೀವು ಆಗ್ಬೇಕಾದನ್ನ ಅಂತ ಬರ್ತಿರು. ಇಲ್ರಿ ನಾನು ಆಗ್ಬೇಕಾರೆ ನಾವದಕ್ಕೆ ಕಾಕಾರ ಅದಾರ, ಇನ್ನಿತರ ಅದಾರ, ಅವರಾಗೆ ನಾನು ಗುರುತಿಸಿದ್ರಾಗ ಮಾತ್ರ, ನನ್ನ ಪ್ರತಿಭೆಯನ್ನು ಗುರುತಿಸಿ ನನಗೆ ಈ ಹುದ್ದೆ ಕೊಟ್ಟರೆ ಮಾತ್ರ ನಾ ಆಗ್ತೀನಿ, ಇಲ್ಲಪ್ಪ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ ನಾನು. ವಿಜಯಕರ್ ಹೇಳಿದ್ರು, ಇಲ್ರಿ ಸ್ವಲ್ಪ ನೀವು ಮುಂಗೋಪತನ ಬಿಡಬೇಕು, ಈ ಹುದ್ದೆ ಅಲಂಕರಿಸುವಾಗ ನೀವು ಮೊದಲಿಂದ ಸ್ವಲ್ಪ ಆ ಸ್ವಭಾವತೆ ಇದ್ದಂಥವ್ರು ಅಂತ. ಇವತ್ತು ನಾವು ಆಕಸ್ಮಿಕವಾಗಿ ಸೇರಿದ್ದು ಆಕಸ್ಮಿಕ ಅಂದ್ರೆ ಸೇರಬೇಕಾಗಿರುವಂಥ ವಿಷಯ ನಿನ್ನೆ ದಿನ ಮಾತಾಡಿದ್ರೆ ಮೇಡಮ್ ಅವರು, ಇಲ್ಲ ಒಂದು ಜ ಇವರು ನಾವು ಆಸಿಫ್ ವಾಲಿಕರ್ ಸೇರಿ ಬರಾಕತ್ತೀವಿ ಅಧ್ಯಕ್ಷ, ಅದಕ್ಕೆ ನೀವು ಅದ್ರಾಗ ಬರ್ಬೇಕ್ರಿ ಅಂತ ಹೇಳಿದ್ರು. ನಾವು ಯಾರಿಗಿಲ್ಲ, ಸುಮ್ಮನೆ ನಾವು ಅಣ್ಣವರು ಎರಡು ನಿಮಿಷ ಮಾತಾಡಿದ್ದೀವಿ. ನೀನು ಯಾರಿಗೆ ನಮ್ಮ ಜೊತೆಗಿದ್ದವ್ರಿಗೂ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಲ್ಲ. ಏನು ಇಂಥ ಒಂದು ಇದಕ್ಕೆ ಆಕಸ್ಮಿಕವಾಗಿ ನಾನು ಅಲಂಕರಿಸ್ತೀನಿ ಅನ್ನುವಂಥದ್ದು ಇದಿಲ್ಲ. ಆಮೇಲೆ ಇಲ್ಲಿವರೆಗೂ ನನ್ನೊಂದು ಸ್ವಭಾವತ ಏನಪ್ಪ ಅಂದ್ರೆ, ಇವು ಯಾವುದೇ ಇರಲಿ ಇದಕ್ಕೆ ವಿರೋಧ ಅಂದ್ರೆ ಎಲ್ಲಿ ಸಾಹಿತ್ಯ ಆಸಕ್ತರಿಗೆ ವೇದಿಕೆ ಇರಂಗಿಲ್ಲ, ಆ ವೇದಿಕೆಗಳನ್ನ ವಿರೋಧ ಮಾಡ್ತಾ ಬಂದಿರುವಂಥ ವ್ಯಕ್ತಿ ನಾನು.
ತೋಡ್ ತಾವು ತೋಡ್ ತಾವು ತೋಡ್ ಕೊಡ್ರಿ.
ಅಧ್ಯಕ್ಷ ನಂದೇನಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಸಾಹಿತಿಗಳಿಗೆ ಯಾವ ವೇದಿಕೆಯಲ್ಲಿ ಗೌರವ ಕೊಡಂಗಿಲ್ಲ, ಅವ್ರಿಗೆ ವಿರೋಧ ಮಾಡ್ತಾ ಬಂದಿರುವಂಥ ಸಾಹಿತ್ಯ ಆಸಕ್ತ. ನಾನೊಬ್ಬ ಸಾಹಿತ್ಯ ಅಲ್ಲ, ಏನು ನಾನೊಬ್ಬ ಸಾಹಿತ್ಯ ಆಸಕ್ತ ವ್ಯಕ್ತಿ. ನಾ ಏನಂದ್ರೆ ಇಂತಿಂಥ ಅಪಗೌರವ ಇದ್ದಂಥವ್ರಿಗೆ ಇದನ್ನೆಲ್ಲ ಮಾಡಿದ್ರಲ್ಲ ಇದೆಲ್ಲ ಅಂತ ವಿರೋಧ ಮಾಡ್ತಿರುವಂಥ ವ್ಯಕ್ತಿ. ಇವತ್ತಿಂಥ ಒಂದು ದೊಡ್ಡ ಹುದ್ದೆಯನ್ನು ನನಗೆ ನೀಡಿರುವಂಥ ಆಸಿಫ್ ವಾಲಿಕರರು, ಅದರ ನಂತರ ನಾವದಗಿ ಕಾಕಾರು, ನಮ್ಮ ಕೊಪ್ಪದ್ ಸರು, ವಿಜಯಕರು ಎಲ್ಲರೂ ಸೇರಿ ನನಗೊಂದು ದೊಡ್ಡ ಹುದ್ದೆಯನ್ನು ನೀವು ಕೊಟ್ಟಿದ್ದೀರಿ. ನಾ ಏನಪ್ಪ ಅಂದ್ರೆ ಸಾಹಿತ್ಯ ಆಸಕ್ತರನ್ನ ಹುಡುಕಿ ತೆಗೆಯುವಂಥ ಕೆಲಸ ಈ ಭಾಗದಲ್ಲಿ ಮಾಡ್ತೀನಿ. ಅದರ ಜೊತೆಗೆ ನಮ್ದೇನಂದ್ರೆ ಗುರಿ ಯಾವಾಗಿದ್ರೆ ನನ್ನೊಂದು ಏನಪ್ಪ ಅಂದ್ರೆ ನಾವು ಹುದ್ದೆಗೆ ಸುಮ್ಮ ಡಮ್ಮಿಯಾಗಿ ಅಥವಾ ಸುಮ್ಮ ಇದಕ್ಕೆ ಕುಂದಿರುವಂಥ ವ್ಯಕ್ತಿತ್ವ ನಂದಲ್ಲ. ಯಾವುದೇ ಇರಲಿ ಒಂದು ಹುದ್ದೆ ಕೊಟ್ರಪ್ಪ ಅಂದ್ರೆ ನಾ ಇರುವಷ್ಟು ದಿನ ಎಷ್ಟು ದಿನ ಇರ್ತೀನಿ ಅಲ್ಲಿವರೆಗೂ ಅದು ಸೇವೆಯನ್ನು ಇವ್ರು ಯಾರಿಗೂ ನನಗೆ ಕೊಟ್ಟಿರುವಂಥ ಅಧಿಕಾರ ಕೊಟ್ಟಿರುವಂಥವ್ರಿಗೆ ಕಳಂಕ ಬರದೇ ಇರೋ ರೀತಿಯಲ್ಲಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಅದನ್ನು ನಡ್ಸ್ಕೊಂಡು ಹೋಗ್ತೀನಿ. ನೀವೆಲ್ಲರೂ ಸಹಕಾರ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್, ನಮಸ್ಕಾರ.